ಈ ಜಿಲ್ಲೆದ ವಿಶೇಷವಾದ ರಾಜ್ಯದ ಬಗ್ಗೆ ಬಾರಿ ಶೋಕುಡು ನಮ್ಮ ಶಾಸಕರು ಅಂಚನೆ ಉಪಮೇಯರು ಅಂಚನೆ ಮಹಿಳಾ ಮೋರ್ಚಾದ ಅಧ್ಯಕ್ಷರ ಪಾತ್ರಿಯರು ಯಾನಕ್ಕೆ ಏನೊಂದುಲ್ಲೆ ಮುಲ್ತ ಕಾಂಗ್ರೆಸ್ ಸರ್ಕಾರ ಎತ್ತೆ ಉಂಡು. ಮುಲ್ಪದ ಕಾಂಗ್ರೆಸ್ ನಾಯಕಿಯರತನ ನಾಯಕಿನಗುಲು ಒಂಜಿ ಸಂದರ್ಭಡು ಬಿಜೆಪಿದ ಸರ್ಕಾರ ಪುಣಂಚಿನ ಸಂದರ್ಭಡು ಮಾರ್ಗೋಡು ಪೊರೆಡಿದ್ದಾರೆ. ಇತ್ತೆ ಬೆಲ್ಗಾಮ್ ನಡತಿನ ಚಿತ್ತಿನ ಆ ಘಟನೆಗೆ ಐತ ಒಟ್ಟುಗು ಜೋಕುಲೇನ ದೇವರಿಗೆ ಸಮಾನ ಅಂದು ನಮ್ಮ ಪನ್ಪ, ಜೋಕುಲೇನ ದೇವರಿಗೆ ಸಮಾನ ಅಂದು ಪನ್ಪ. ಅಪ್ಪೆನ ಬಂಜಿದ ಉಲ ಇಪ್ಪುನ ಬಾಲೆ ಗರ್ಭಗುಡಿ ದೇವರಿಗೆ ಸಮಾನ. ಆ ಬಾಲಿನ ನಾಶ ಮಲ್ಪುನ ಚಿತ್ತಿನ ಕೆಲಸ ಕಾರ್ಯ ಮಲ್ತಿನ ಚಿತ್ತಿನ ಹಾಸ್ಪಿಟಲ್ ಅವಡೆ ಐಕೆ ಸಂಬಂಧಪಟ್ಟಿನ ಕಲೆನೆ ಬಂಧನ ಮಲ್ಪುನ ಬುಳ್ಳೆ ಒಂಜಿ ರೀತಿಡೆ ನಮ್ಮ ಶಾಸಕರನಗುಲು ಮರಣಿ ನಡಪುನ ಚಿತ್ತಿನ ಅಧಿವೇಶನ ಬೆಲ್ಗಾಮಡು ಒಂಜಿ ಗಂಟೆ ಪಾತ್ರ ಅವಕಾಶಕ್ಕೆ ಎನ್ನಾಗ ಕೊರಂದಿನ ಚಿತ್ತಿನ ರಾಜ್ಯ ಸರ್ಕಾರ ನಾಚಿಕೆ ಅವಡು. ಮೂಲೆತ್ತಿನ ಜಿಲ್ಲೆದ ನಾಯಕಿನಗುಲು ಆ ಸಂದರ್ಭಡು ಮಾರ್ಗೋಡು ಪರಡಿದಾರಂತ ಇತ್ತನಿಗುಲು ಓಲುಲ್ಲಾರ ಪ್ರತಿಭಟನೆ ಮಲ್ಪರೆಗೆ ದಾನಿನಿಕಲೆಗೆ ತಾಕತ್ತಿಜ್ಜ. ಬೆಲ್ಗಾಮಡು ನಡೆದಿನ ಚಿತ್ತಿನ ಆ ಹಲ್ಲೆ ಪ್ರಕರಣ ಏರೋ ಎಂಜಿನ ಉಂಡ ಬೆತ್ತಲೆ ಮಲ್ತದೆ ಆ ಬೊಂಜೇನ ಕಂಬ ಕಟ್ಟಬಾರ್ದು ಪೆಟ್ಟು ಬಂದ ಚಿತ್ತಿನ ಸಂದರ್ಭಡು ದಾನೆ ನಿಕಲಿಗೆ ಪ್ರತಿಭಟನೆ ಮಲ್ಪರೆಗೆ ಸರ್ಕಾರ ನಿಗಲ್ಲೆ ನಾಡಲ್ ನಿಕಲೆ ಎಚ್ಚರಿಕೆ ಕೊರ್ಪಾರೆ ದಾನೆ ಹತ್ರ ಯಾನಕ್ಕೆ ಅಂದ್ರೆ ಬಯಕೊಂದುಲ್ಲೆ. ಐತ ನಡುಟು ಭ್ರೂಣ ಹತ್ಯೆ ಪಂಡ ಬಾಲೆನೆ ಸ್ಕ್ಯಾನಿಂಗ್ ಓ ಬಾಲೆಂದು ಪನ್ಪುನನೇ ಅಪರಾಧ. ಐತ ಒಟ್ಟುಗುಲ ಭ್ರೂಣ ಹತ್ಯೆ ಮಲ್ಪುನ ಚಿತಿನ ಮಹಾಪಾಪಿಲು ಮಲ್ಪುನವೇನು. ಆ ಮಹಾಪಾಪಿಲು ಮಲ್ಪುನ ಚಿತಿನ ಕೆಲಸ ಕಾರ್ಯಕ್ಕೂ ಮಹಾಪಾಪ ಮಲ್ಪುನ ಚಿತಿನ ರಾಜ್ಯ ಸರ್ಕಾರ ಸಪೋರ್ಟ್ ಕೊರ್ಪುಣ ನಿಕಲೆಗೆ ದಾದ ಪರಡೊಂದು ಎಂಕುಲು ಕೇನೊಂದುಲ್ಲ. ಭಾರತೀಯ ಜನತಾ ಪಾರ್ಟಿದ ದಕ್ಷಿಣ ಕನ್ನಡ ಜಿಲ್ಲೆ ಮಹಿಳೆಯರು ಮಾತ್ರ ಅತ್ತೆ ಇಡೀ ರಾಜ್ಯದ ಮಹಿಳೆಯರು ಒಟ್ಟಿಗಾದ ನಿಕಲ್ನ ಸರ್ಕಾರ ಸೂಕ್ತವಾಯಿನ ತನಿಖೆ ಮಲ್ಪಡು. ಒವೇ ಕಡೆಟು ಭ್ರೂಣ ಹತ್ಯೆ ಮಲ್ತಿನ ಚಿತ್ತಿನ ಒವೇ ವೈದ್ಯರಾದಿಪ್ಪು ಸಂಬಂಧಪಟ್ಟಿನ ಅಧಿಕಾರಿ ವರ್ಗ ಆದಿಪ್ಪು ಹಾಸ್ಪಿಟಲ್ ಆದಿಪ್ಪು ತಕ್ಕ ಕ್ರಮದ ತೊಡಕಲ ಮಿತ್ತು ಅಕ್ಲೆಲ್ಲ ಬಂಧನ ಮಲ್ಪಡು. ಈ ಸಂದರ್ಭ ಪನೊಂದು ಮಾರ್ಗೋಡು ಪೊರೆಡ್ರಿಗೆ ಅವಕಾಶ ಇತ್ತಿನ ನಾಯಕಿನಗಳಿಗೆ ಒಂಜಿ ಪಾತ್ರ. ಆ ಸಂದರ್ಭಡು ಮಾರ್ಗೋಡು ಪೂರ ಬೋರ್ಡ್ ಕೆಲವು ಸಂದರ್ಭ ನಿಕಲು ಪೊರೆಡ್ತಾರೆ ಮಾತೆರ್ಲಂದು ಮನ್ಪುಜಿ ಕೆಲವೊಂಜಿ ಜನಗಳು ಪೊರೆಡ್ತಾರೆ. ದಯ ಮಲ್ತದೆ ಅವಳು ಹಲ್ಲೆಗೆ ಆತಿನ ಚಿತ್ತಿನ ಪಂಜವು ಬೆಲ್ಗಾಮುಡು ಏರೆ ನಗ್ನ ಮಲ್ತದೆ ಅರಿನೆ ಅರೆಗೆ ಕಂಬೋಗ ಕಟ್ಟಬಾರ್ದೆ ಪೆಟ್ಟು ಬಾರ್ದೇರ ಅಕಲ್ಲ ಬಗ್ಗೆ ನಿಕ್ಕುಲು ಎಂಕುಲು ಸೇರ್ದು ಒಟ್ಟಿಗೂ ಹೋರಾಟ ಮಲ್ಪಗ ಬಲೆ ಎಂಕ್ಲೆಗೆ ಐತೆ ರಾಜಕೀಯ ಇಜ್ಜಿ ಎಂಗಳಿಗೆ ಪೊಂಜಲಿಗೆ ಖಂಡಿತವಾದ್ಲ ರಾಜಕೀಯ ಇಜ್ಜಿ. ಕಾಂಗ್ರೆಸ್ ಲೀಡರ್ ನಗಲ ಪೊಂಜೊಲ್ಲೆ ನಿಕಲ್ಲ ಕೇರೋದುಲ್ಲೆ ನಿಕುಲ್ಲ ಬಲೆ ಎಂಕುಲ್ಲ ಬಲೆ ಒಟ್ಟುಗು ನಮ್ಮ ತಾಟುಗ ಒಟ್ಟುಗು ತಾಟದ ಅರಿಗೆ ನ್ಯಾಯ ವರ್ಗ ಭ್ರೂಣ ಹತ್ಯೆಯನ್ನು ಉತ್ತಾವಣ ಚಿತ್ತಿನ ತಾಕತ್ತನ್ನು ನಮ್ಮ ಒಟ್ಟಿಗೆ ಅದು ಮಲ್ಪುಗ. ಆ ತಾಕತ್ತು ನಿಕಲ್ಲ ಬಲೆ ನಿಕಲ್ಲ ಒಟ್ಟಿಗೆ ಎಂಕುಲ್ಲ ಪ್ರತಿಭಟನೆ ಬರ್ಪ ಅದಕ್ಕೆ ಎಂಕುಲ ರಾಜಕೀಯ ಮಲ್ಪುಜ ನೆನಪುದಿಲೆ.
ಒವೇ ಮೆಕ್ಟಿ ಪಲ್ಲಿಗೆ ಕಷ್ಟ ಬಂದಾಗ ಖಂಡಿತವಾದ್ಲ ರಾಜಕೀಯ ಮಲ್ಪುಜ. ಮಣಿಪುರದ ಘಟನೆ ನೆನಪಲ್ತದಿಲ್ಲ. ದಾದನ ಒಂಜಿ ಕಾರಣಕ್ಕೋಸ್ಕರ ಮಣಿಪುರದ ಘಟನೆನಾಗ ಇಡೀ ಬೀದಿ ಬೀದಿ ನೀವು ಪ್ರತಿಭಟನೆ ಮಲ್ದಾರ್ತ. ನಮ್ಮನೇ ರಾಜ್ಯದ ಘಟನೆ ಅನಗ ನಿಕಲಿಗೆ ಆ ತಾಕತ್ತು ಒಡೆ ಬಂದನು ಷಂಡರಕ ದಾಯಿ ಉಲಾಯ್ ಕುಲ್ದಾರ ನಿಗಲು ವ್ಯಕ್ತಿ ಬಲೆ ಅನಕೇನೊಂದಿಲ್ಲ. ಬಲೆ ಒಟ್ಟುಗಾತು ಪ್ರತಿಭಟನೆ ಅಲ್ಪಗ ನ್ಯಾಯಕ್ಕೇನುಗ ನಂಕ ನ್ಯಾಯ ತಿಕ್ಕಾಡು. ನಮ್ಮ ಒವೇ ಮೆಕ್ಟಿ ಬಲಿಗೆ ಒಲ್ಪ ಹಲ್ಲೆ ಪುಂಡಲ ಅತ್ತಂಡ ಆ ಪುರು ಬಾಲೆನ ಭ್ರೂಣ ಹತ್ಯೆ ಮಲ್ಪಡಚಿನ ಕೆಲಸ ಕಾರ್ಯಕ್ಕೂ ಖಂಡನೆ ಮಲ್ಪಡಚಿನ ಕೆಲಸ ದೊಂಬುಗಳ ಮಲ್ಪುಗ ಒಟ್ಟುಗಾಕ ಮೂಲಿತ್ತಿನ ಚಿತ್ತಿನ ನಾಯಕರ ಕಾಂಗ್ರೆಸ್ ನಾಯಕರ ಪಾತ್ರಲೆ ಸರ್ಕಾರ ನಿಕಲನೆ ಪುರತ ನಿಗಲೆ ದಂಬಿಚ್ಚ ಮೂಲು ನಿಗಲೆ ದಂಬಿಚ್ಚ ತಾಕತ್ತಿಚ್ಚ ಪಾತ್ರಲೆ ಪಾತ್ರದ ರಾಜ್ಯ ಸರ್ಕಾರದ ನ್ಯಾಯಕ್ಕೆ ನ್ಯಾಯಕ್ಕೆ ಇಂಚಿತ್ತಿನ ಘಟನೆ ದುಂಬುದ ಆವದಿನ ಚಿತ್ತಿನ ವ್ಯವಸ್ಥೆಯನ್ನು ಮಲ್ಪಲೆಂದು ಪನೊಂದು ಧಿಕ್ಕಾರ ಪಾಡೊಂದುಲ್ಲ ರಾಜ್ಯ ಸರ್ಕಾರಕ್ಕೂ ದಾಯಿ ಧಿಕ್ಕಾರ ಪಾಡೊಂದುಲ್ಲ ಕೆಂಡ ಒಬೇ ಒಂಜಿ ಇಂಚಿತ್ತಿನ ಘಟನೆನಾಗ ತಕ್ಷಣ ಈಗ ಸ್ಪಂದನೆ ಕೊರ್ಪಣಂಚಿನ ವ್ಯವಸ್ಥೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಬಕ್ಕ ಸಚಿವ ಸಂಪುಟ ಮಲ್ಪಡು. ಅವೇನು ಮಲ್ಪನ್ನಿಗೋಸ್ಕರ ನಿಕ್ಲೆ ಧಿಕ್ಕಾರ ಪಾಡೋದಿಲ್ಲ. ತಕ್ಷಣ ಇದ್ದ ಬಗ್ಗೆ ವಿಶೇಷವಾಯಿನ ತನಿಖಾ ತಂಡವನ್ನು ಮಲ್ತದ ಕ್ರಮ ತೊಲೆ ಪನೊಂದು ಧಿಕ್ಕಾರ ಧಿಕ್ಕಾರ.